ಹೇ ಗಾಯ್ಸ್, ಇನ್ನೊಂದು ಪ್ರೇರಣಾದಾಯಕ ಕಥೆಯನ್ನು ತಂದಿದ್ದೇನೆ. ಕತೆ ಬಂದು ವಿನೋದ ಎಂಬ ಹುಡುಗಂದು. ಹೇಗೆ ಒಂದು ಪುಸ್ತಕ ಅವನ ಜೀವನವನ್ನು ಬದಲಾಯಿಸ್ತದೆ, ಅಂಥದ್ದು ಏನಿತ್ತು ಆ ಪುಸ್ತಕದಲ್ಲಿ ಅವನು ಓದಿ ತನ್ನ ಜೀವನವನ್ನು ಬದಲಾಯಿಸ್ತಾನೆ ನೋಡಿ. ಮುಂದೆ ಕಥೆಯಲ್ಲಿ ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಒಂದು ಸಣ್ಣ ಹಳ್ಳಿಯಲ್ಲಿ ಬಿದ್ದಿರುವ ಹಾಳಾದ ಶಾಲೆ, ಮಣ್ಣು ತುಂಬಿದ ತರಗತಿ ಮತ್ತು ಕಿಟಕಿ ಹೊರಗಡೆ ತೂಗುತ್ತಿರುವ ಬಾಳೆ ಎಲೆ. ಅಲ್ಲಿ ಕೂತಿರುವ ಒಬ್ಬ ಬಾಲಕನ ಹೆಸರು ವಿನೋದ. ಅವನ ಕೈಯಲ್ಲಿ ಹಳೆಯ ಪುಸ್ತಕ ಮತ್ತು ಕಣ್ಣಲ್ಲಿ ದೊಡ್ಡ ಕನಸು. ವಿನೋದನ ಅಪ್ಪ ತೋಟದ ಕೆಲಸಗಾರ, ಅಮ್ಮ ಹಳ್ಳಿಯ ಅಕ್ಕಪಕ್ಕದ ಮನೆಗಳಲ್ಲಿ ಕೆಲಸ ಮಾಡುತ್ತಿದ್ದಳು. ವಿನೋದನ ಕನಸು ದೊಡ್ಡದು. ಒಂದು ದಿನ ನಾನು ನನ್ನ ಹಳ್ಳಿಯಲ್ಲಿ ಶಾಲೆ ಕಟ್ಟುತ್ತೇನೆ. ಆದರೆ ದಾರಿ ಸುಲಭವಾಗಿರಲಿಲ್ಲ. ಅವನಿಗಿದ್ದದ್ದು ಒಂದೇ ಹಳೆಯ ಪುಸ್ತಕ. ಅದನ್ನು ಒಮ್ಮೆ ಅವರ ಗುರು ಅವನಿಗೆ ಕೊಟ್ಟಿದ್ದು. ಮತ್ತೆ ಎಂದು ಮರೆಯಲಾಗದ ಮಾತುಗಳನ್ನು ಹೇಳಿದರು: "ಈ ಪುಸ್ತಕವನ್ನು ಓದು, ನಿನ್ನ ದಾರಿ ನೀನೇ ಕಂಡುಕೊಳ್ತೀಯ." ಆ ಪುಸ್ತಕ ಅವನ ಗೆಳೆಯನಾಯಿತು. ಬೆಳಿಗ್ಗೆ ಹೊಲದಲ್ಲಿ ಕೆಲಸ, ರಾತ್ರಿ ಬೆಳಕಿಲ್ಲದೆ ಮನೆಯಲ್ಲಿ ಓದುತ್ತಿದ್ದನು. ದೀಪದ ಬೆಳಕಿನಲ್ಲಿ ಅವನು ಓದುತ್ತಿದ್ದನು, ಮಳೆ ಬಿದ್ದರೂ ಸಹ, ಬಿಸಿಲು ಬಿದ್ದರೂ ಸಹ. ಅವನ ಅಪ್ಪ ಕೇಳ್ತಿದ್ರು, "ಇಷ್ಟೊಂದು ಓದುತ್ತಿದ್ಯಾ, ಏನಾದರೂ ಸಿಗುತ್ತಾ ಅದರಲ್ಲಿ?" ವಿನೋದ ನಗುತ್ತಾ ಹೇಳಿದನು, "ಅಪ್ಪ, ಸಿಗುದು ಕೆಲಸವಲ್ಲ, ಸಿಗುದು ದಾರಿ." ಸಮಯ ಹೋಯಿತು. 15 ವರ್ಷದ ನಂತರ ವಿನೋದ ಸರ್ಕಾರಿ ಪರೀಕ್ಷೆಯಲ್ಲಿ ರಾಜ್ಯದ ಮೆಚ್ಚಿನ ಸ್ಥಾನವನ್ನು ಪಡೆದನು. ಅವನ ಹೆಸರು ಪತ್ರಿಕೆಯಲ್ಲಿ ಬಂದಿದ್ದವು. ಹಳ್ಳಿಯವರು ಸಂತೋಷದಿಂದ ಕಣ್ಣೀರು ಹಾಕಿದರು. ಆದರೆ ಕತೆ ಅಲ್ಲೇ ಮುಗಿದಿಲ್ಲ. ವಿನೋದ ತನ್ನ ಕನಸುಗಳನ್ನು ನಿಜ ಮಾಡಿದನು. ಅವನು ಹಳ್ಳಿಯಲ್ಲಿ ಹೊಸ ಶಾಲೆಯನ್ನು ಕಟ್ಟಿಸಿದನು. ಅಲ್ಲಿ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡಲು ಪ್ರಾರಂಭಿಸಿದನು. ಒಂದು ಹಳೆಯ ಪುಸ್ತಕ ಅವನ ಜೀವನವನ್ನು ಬದಲಾಯಿಸಿತ್ತು. ಅವನು ಕಲಿತದ್ದು ಏನು? ನಮ್ಮ ಕೈಯಲ್ಲಿ ಇರುವ ಸಣ್ಣ ಅವಕಾಶಗಳನ್ನು ದೊಡ್ಡ ಕನಸಿನ ರೂಪಕ್ಕೆ ತರುವುದು ನಂಬಿಕೆ. ಇದು ಹಳ್ಳಿಯ ಮಕ್ಕಳಿಗೆ ಅದೇ ಪುಸ್ತಕವನ್ನು ಓದುತ್ತಿದ್ದರು ಮತ್ತು ಪ್ರತಿಯೊಬ್ಬ ಮಕ್ಕಳು ಕಣ್ಣಿನಲ್ಲಿ ಹೊಸ ವಿನೋದನ ಕನಸುಗಳನ್ನು ಬೆಳೆಯುತ್ತಾ ಬಂತು. ಗೈಸ್, ಸ್ಟೋರಿ ಹೇಗಿತ್ತು? ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ಮತ್ತು ಇಂತಹ ಪ್ರೇರಣಾದಾಯಕ ಕಥೆಗಳನ್ನು ನಾನು ತರ್ತಾನೆ ಇರ್ತೇನೆ. ಸೊ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ stay tuned, always take care of self and bye bye.